ನಮಗೆ ಮೋದಿ ಅಂದರೆ ನಮಗೆ ಏನದು ಹಿಂದುತ್ವ ಮತ್ತೊಂದು ಎಲ್ಲನೂ ಅವ್ರ ಹತ್ರನೇ ಇರೋದ್ರಿಂದ ಅವ್ರು ಬಂದರೆ ನಮಗೆ ಎಲ್ಲರೂ ಒಂದು ಸ್ವಲ್ಪ ಉಸಿರಾಡ್ಬೋದು ಅನ್ನೋದಿದೆ. ಇವಾಗಿನ ಲೈಫಿಗೆ, ಇವಾಗಿನ ಸರ್ಕಾರಕ್ಕೆ ನಮಗೆ ತುಂಬ ಕಷ್ಟ ಆಗುತ್ತೆ. ಇವಾಗ ದನದ ಮಾಂಸನೇ ಆಗಿರ್ಬೋದು, ದನನ ಕಡಿಯೋದಿರ್ಬೋದು, ನಮ್ಮೂರಲ್ಲೇ ಈ ಕುಂದಾಪುರ ಆ ಕಡೆ ಇದಲ್ಲಿ ಎಷ್ಟು ಜನ ದನಗಳನ್ನ ದಿನ ಮಿಸ್ ಮಾಡ್ಕೊತಾ ಇದ್ದಾರೆ, ಅದನ್ನೆಲ್ಲೆಲ್ಲ ಹೋಗ್ತಾ ಇದೆ. ಈ ಸರ್ಕಾರ ಬಂದ ಮೇಲಂತೂ ಇನ್ನಷ್ಟು ಇದಾಗ್ತಾ ಇದೆ. ಹಾಗಾಗಿ ನಮಗೆ ಬೇಡ, ನಮಗೆ ಕಾಣ್ತಾ ಇರೋದು ಮೋದಿಯವ್ರು ಮಾಡಿರೋದು ಮಾತ್ರ. ನಮ್ಗೆ ಹಾಗಾಗಿ ನಮ್ಗೆ ಮೋದಿ ಬೇಕಷ್ಟೆ.
ನಮ್ಮ ಸ್ಟೇಟ್ ನೋಡೋದಾದ್ರೆ ಕಾಂಗ್ರೆಸ್ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ.
ಪ್ರಯೋಜನ ಏನಿದೆ ಮೇಡಮ್? ಅದರಿಂದ ಇನ್ನೂ ಜನ ಏನದು ಮೋಸ ಹೋಗ್ತಾ ಇದ್ದಾರೆ ಹೊರ್ತು ಬೇರೆ ಏನೂ ಆಗ್ತಾ ಇಲ್ಲ.
ಯಾರು
ಅದೇ ನೀವು ಇವಾಗ ನೋಡಿ ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದಾರೆ, ಅದು ಹೆಚ್ಚೇ ಆಗಿದೆ. ಮುಂಚೆ ನಮ್ಮ ಮೋದಿ ಸರ್ಕಾರ ಇದ್ದಾಗ ಅಷ್ಟು ಟ್ಯಾಕ್ಸ್ ಇಲ್ಲಾಗಿತ್ತು. ನಮ್ಮದೇ ಆಗಲಿ ರಿಜಿಸ್ಟ್ರೇಷನ್ ಮತ್ತೊಂದು ಅವಾಗ ಕಡಿಮೆ ಆಯ್ತು. ಇವಾಗ ಮಾಡ್ಕೊಳ್ಳೋದು ಹೋಗಿದೆ, ನಾವು ರಿಜಿಸ್ಟ್ರೇಷನ್ ಅಲ್ಲ ಏನೂ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಆಗಿತ್ತು. ಹಂಗೆ ನೋಡಿದಾಗ ನಮಗೆ ಬೇಡ, ಸಾಕು, ಎನಫ್.
ಒಟ್ನಲ್ಲಿ ಬಿಜೆಪಿ ಬರಬೇಕು, ಸಾಕು ನಮ್ಗೆ.
BJPನೇ ಬರಬೇಕು. ವಿ ಸಪೋರ್ಟ್ BJP ಅಷ್ಟೆ.